ಎರಡು ಸಾವಿರದ ಇಪ್ಪತ್ತ್ಮೂರರ ಗ್ಲೋಬಲ್ ಪೀಸ್ ಇಂಡೆಕ್ಸ್ನ ಪ್ರಕಾರ ಪ್ರಪಂಚದ ಅತ್ಯಂತ ಅಪಾಯಕಾರಿ ದೇಶ ಯಾವುದು? Option A Syria, option B Somalia, option C Afghanistan, option D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಅಫ್ಘಾನಿಸ್ತಾನ. ಕೆಳಗಿನ ಯಾವ ಮಾಧ್ಯಮದಲ್ಲಿ ಧ್ವನಿ ತರಂಗ ಪ್ರಯಾಣ ಮಾಡಬಹುದು? ಆಪ್ಷನ್ ಎ ಘನ, ಆಪ್ಷನ್ ಬಿ ದ್ರವ, ಆಪ್ಷನ್ ಸಿ ಅನಿಲ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಧ್ವನಿ ತರಂಗಗಳು ಘನ, ದ್ರವ ಹಾಗೂ ಅನಿಲ ಈ ಮೂರು ಮಾಧ್ಯಮಗಳಲ್ಲಿ ಪ್ರಯಾಣಿಸಬಲ್ಲದು. ಐಫೋನ್ನಲ್ಲಿ ಐ ಯಾವುದನ್ನು ಸೂಚಿಸುತ್ತದೆ? Option A internet, option B information, option C international, option D intelligence. ಸರಿಯಾದ ಉತ್ತರ ಆಪ್ಷನ್ ಎ ಇಂಟರ್ನೆಟ್. ಬಿಳಿ ಆನೆಗಳ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Option A Myanmar, option B Thailand, option C Cambodia, option D Indonesia. ಸರಿಯಾದ ಉತ್ತರ ಆಪ್ಷನ್ ಬಿ ಥಾಯ್ಲ್ಯಾಂಡ್. ನಮ್ಮ ರಾಷ್ಟ್ರಗೀತೆಯನ್ನು ಹಾಡಲು ಇರುವ ಸಮಯಾವಕಾಶ ಎಷ್ಟು? ಆಪ್ಷನ್ ಎ ನಲವತ್ತೈದು ಸೆಕೆಂಡುಗಳು, ಆಪ್ಷನ್ ಬಿ ಐವತ್ತೆರಡು ನಿಮಿಷಗಳು, ಆಪ್ಷನ್ ಸಿ ಐವತ್ತೆರಡು ಸೆಕೆಂಡುಗಳು, ಆಪ್ಷನ್ ಡಿ ನಲವತ್ತೇಳು ನಿಮಿಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಐವತ್ತೆರಡು ಸೆಕೆಂಡುಗಳು. ಬಿ ಎಂ ಡಬ್ಲ್ಯೂ ಯಾವ ದೇಶದ ಕಂಪನಿಯಾಗಿದೆ? Option A Russia, option B Germany, option C Japan, option D Mexico. ಸರಿಯಾದ ಉತ್ತರ ಆಪ್ಷನ್ ಬಿ ಜರ್ಮನಿ. ಭೂಮಿಯಿಂದ ಚಂದ್ರನನ್ನು ತಲುಪಲು ಎಷ್ಟು ಸಮಯ ಬೇಕಾಗುತ್ತದೆ? ಆಪ್ಷನ್ ಎ ಐದು ದಿನಗಳು, ಆಪ್ಷನ್ ಬಿ ನಲವತ್ತು ದಿನಗಳು, ಆಪ್ಷನ್ ಸಿ ಮೂರು ದಿನಗಳು, ಆಪ್ಷನ್ ಡಿ ನಲವತ್ತೆಂಟು ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ದಿನಗಳು. ಗುಜರಾತ್ನ ಪ್ರಸಿದ್ಧ ಜಾನಪದ ನೃತ್ಯ ಪ್ರಕಾರ ಯಾವುದು? Option A Kuchipudi, option B Lavani, option C Bhangra, option D Garba.
ಸರಿಯಾದ ಉತ್ತರ ಆಪ್ಷನ್ ಡಿ ಗರ್ಭ. ಯಾವ ಸಂಯುಕ್ತವನ್ನು ಮುಖ್ಯವಾಗಿ ಹ್ಯಾಂಡ್ ಸ್ಯಾನಿಟೈಸರ್ಗಳಲ್ಲಿ ಬಳಸಲಾಗುತ್ತದೆ? Option A alcohol, option B glycerin, option C acetic acid, option D sodium bicarbonate. ಸರಿಯಾದ ಉತ್ತರ ಆಪ್ಷನ್ ಎ ಆಲ್ಕೋಹಾಲ್. ಯಾವ ದೇಶದಲ್ಲಿ ಮದುವೆಗೂ ಮುನ್ನ ಅಳುವ ಸಂಪ್ರದಾಯವಿದೆ? Option A Nepal, option B Sri Lanka, option C China, option D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.